ಬಸವರಾಜ ಬೊಮ್ಮಾಯಿ ಅವರು ಎದೆ ಮುಟ್ಕೊಂಡು ಹೇಳಿ, ಹೋದ್ ಸಾರಿ ಬಿಜೆಪಿ ಅವರಿಗೆ ಸೋಲ್ತೀವಿ ಅಂತ ಹೇಳಿದ್ರಾ? ಹೇಳಪ್ಪ, ನೀನೇ ಹೇಳ್ರಿ. ಸೋಲ್ತೀವಿ ಅಂತ ಹೇಳಿದ್ರ್ಯಾ?
ಅಲ್ರಿ ಬೊಮ್ಮಾಯಿ ಸೋಲ್ಸ್ಬೇಕು ಅಲ್ರಿ ಮುಖ್ಯಮಂತ್ರಿಗಳೇ.
ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ದಮ್ಮಿದ್ರೆ ತಾಕತ್ತಿದ್ರೆ ಅಂತೆಲ್ಲ ಹೇಳಿರ್ಲಿಲ್ವಾ? ಅವೆಲ್ಲ ಹೇಳಿದ್ರಲ್ವಾ?
ಆ ದಮ್ಮಿದ್ರೆ ನೀವು ಹೇಳೋದವ್ರು, ನಾವಲ್ಲ.
ಏ ಕೂತ್ಕೊಳ್ರಿ ಅಪ್ಪ ಪ್ಲೀಸ್.
ನಿಮ್ ದಮ್ ನಾವು ಕೊಂಡ್ರೆ ನೋಡ್ರಿ, ನೀವು ನಿಮ್ಮ ಅನಾಲಿಸಿಸ್ ಮಾಡ್ಕೋರಿ.
yatnal ಅವ್ರೆ, ನೀವು your a senior man, ಕೂತ್ಕೊಳ್ಳಿ ಪ್ಲೀಸ್. ಈಗ ನನಗೆ ಸ್ವಲ್ಪ ಇವತ್ತು ಗಂಟ್ಲು ಇನ್ಫೆಕ್ಷನ್ ಆಗಿದೆ, ನೆನ್ನೆನೆ ಉತ್ತರ ಕೊಡಬೇಕಾಗಿತ್ತು,
ವರ್ಣದೇನಾಗಿದೆ, ಇನ್ನೊಂದು ಶಿವಮೊಗ್ಗದಾಗ್ಯಾರ ಎಲ್ಲ
ಆಯ್ತು, ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದರಿಂದ ಹೆಚ್ಚು ಮಾತಾಡೋಕ್ಕಾಗಲ್ಲ ನನ್ನ ಕೈನಲ್ಲಿ. ಕೂತ್ಕೊಳ್ಳಿ ದಯಮಾಡಿ.
ಸಿದ್ದರಾಮಯ್ಯನವ್ರು ಇಳಿಸಿದ್ದು ಸರ್ಕಾರ ದಪ್ಪ ಹತ್ಬಿಡ್ತದೆ.
ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾವಾಗಲೂ ವ್ಯಕ್ತ ಮಾಡ್ತಾರೆ, ಇವತ್ತು ವ್ಯಕ್ತ ಮಾಡಿದ್ದಾರೆ ಪಾಪ. ಅದಕ್ಕೋಸ್ಕರ ನಿಮಗೆ ಅಭಿನಂದನೆಗಳು
ವರ್ಷ ಮುಖ್ಯಮಂತ್ರಿ ಇರ್ತಂತ ಏನಿ ಗ್ಯಾರಂಟಿ?
ಈಗ
yatnal ಅವರೇ.
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂತ ಗ್ಯಾರಂಟಿ ಏನು? ಇದನ್ನು ಹೇಳ್ರಿ ನೀವು.
ಆಯ್ತು, ಮತ್ತೆ
ಬಿಡಿ ಸರ್, ತಾವೇ ಹೇಳಿದಿರ ಲೋಕಸಭಾ ಆದ್ಮೇಲೆ ಎಲ್ಲ ಚೇಂಜ್ ಆಗ್ತಾರಂತ. ನಿಮ್ದು ಗ್ಯಾರಂಟಿ ಕೊಟ್ಟಿರಿ, ನೆನ್ಪಿರ್ಲಿ ನಿಮ್ಗೆ.
ಈಗ
ಲೋಕಸಭಾ ಆದ್ಮೇಲೆ ಅಲ್ಲೆಲ್ಲ ಬದಲಾವಣೆ ಆಗುತ್ತೆ ಅಂತ ನೀವು ಗ್ಯಾರಂಟಿ ಕೊಟ್ಟಿರೋದು ನೆನ್ಪಿರ್ಲಿ.
ನೀವು ಈಗ
ನಾನು ಎಲ್ಲಿಯೂ ಬದಲಾವಣೆ ಅಂತ ಹೇಳಿಲ್ಲ.
ನೀವೇ ಹೇಳಿರೋದು.
ಕೇಳ್ರಿ, yatnal ಪದೇ ಪದೇ ಎದ್ ನಿಂತ್ಕೊಂಡ್ರೆ ಹೆಂಗ್ರಿ ಮಾತಾಡೋದು?
ನೀವು ಸ್ವಲ್ಪ ದಯವಿಟ್ಟು ನೀವೇನ್ ಹೇಳ್ತೀರಿ ಮಾಧ್ಯಮದಲ್ಲಿ ತಾವು ನೋಡ್ಬಿಡ್ರಿ.
ನಿಮ್ಮ ಇಡೀ ದೇಶದಿಂದ ನಮ್ಮ ಪ್ರಧಾನಮಂತ್ರಿಗಳು ಯಾರ ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತಾಕ್ತೀನಿ ಅಂತ ಹೇಳ್ಯಾರ.
ಕೂತ್ಕೊಳ್ಳಿ, ಕೂತ್ಕೊಳ್ರಿ ಪ್ಲೀಸ್. ಕೂತ್ಕೊಳ್ರಿ.
ನಾಯಕರ ಬದಲಾವಣೆ ಆಗ್ತಾರಂತ ತಾವೇ ಹೇಳಿರಿ.
2024 ನಂತರ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರುವಂತ ನಿಮ್ಮಂತ ವಂಶವಾದ
ಆ ಗ್ಯಾರಂಟಿ yatnal ಗ್ಯಾರಂಟಿ ಅಂತ ನೀವೇ
ಆಯ್ತು, ಈಗ ನೀವು ಕೂತ್ಕೊಳ್ಳಿ ಪ್ರಿಯಾಂಕ್,
ರಾಜಕಾರಣಿಗಳನ್ನ, ನಿಮ್ಮಂತ ಭ್ರಷ್ಟ
ಹೇಳಿರೋದು, ಮರ್ತೋಗ್ಬಿಟ್ಟಿದ್ದೀರಾ?
basangouda patil ಕೂತ್ಕೊಳ್ಳಿ.
ರಾಜಕಾರಣಿಗಳ ಕಿತ್ತೊಗಿದೆ ನರೇಂದ್ರ ಮೋದಿ ಅವರ ಸಂಕಲ್ಪ.
ಈಗ yatnal ಅವರೇ, ಮಾನ್ಯ ಉತ್ತರ ಕೊಡ್ಲಿ ಮಾನ್ಯ ಮುಖ್ಯಮಂತ್ರಿ.